ವೀರಸಾಗರ ಗ್ರಾಮಸ್ಥರಿಗೆಲ್ರಿಗೂ ನಮಸ್ಕಾರ. ಆ, ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ನಮ್ಮದಿದೆ. ಮೋದಿ ಸಾಹೇಬರು ಎಲ್ಲ ಜನಗಳಿಗೂ ಅನುಕೂಲ ಮಾಡಿಕೊಡ್ತಾವ್ರೆ. ಲಾಕ್ಡೌನ್ ಟೈಮಲ್ಲಿ ಯಾರಿಗೂ ತೊಂದರೆ ಆಗದಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಗೆ ರಾಜ್ಯ ಸರ್ಕಾರದಲ್ಲೂ ಯಡಿಯೂರಪ್ಪಾಜಿಯವರು ಆ, ಯಾವುದೇ ಸಮಸ್ಯೆ ಇಲ್ಲದೆ ಎಲ್ಲ ಕೆಲಸಗಳು ಎಲ್ಲ ದಲಿತರಿಗೂ ಎಲ್ಲ ಜನಾಂಗ ವರ್ಗದವ್ರಿಗೂ ಅನುಕೂಲ ಮಾಡಿಕೊಡ್ತಾವ್ರೆ. ಹಾಗೆ ನಮಗೆ ನನ್ನ ರಾಜಕೀಯದ ಗುರುಗಳು ನನ್ನ ಆ, ಆ, ನಮ್ಮ ಸಾಹೇಬರು ಆ, ವಿಶ್- ವಿಶ್ವನಾಥ್ ಸಾಹೇಬರು ಮತ್ತು ಅಕ್ಕ ವಾಣಿ ಮೇಡಮ್ ಅವರು ನನಗೆ ಆಶೀರ್ವಾದ ಮಾಡಿ ಪ್ರತಿಯೊಂದಕ್ಕೂ ನನ್ನ ನನಗೆ ಆಶೀರ್ವಾದ ಮಾಡ್ತಾ ಮಾಡ್ತಾ ಅವರು ನಮಗೆ ಪೂರ್ಣ ಪ್ರಮಾಣವಾಗಿ ನನಗೆ ಸಪೋರ್ಟ್ ಇದ್ದಾರೆ. ಎಲ್ಲ ಕೆಲಸಗಳನ್ನು ಇದು ಮಾಡಿದ್ದಾರೆ. ಮತ್ತು ಜನರಲ್ ಕ್ಯಾಟಗಿರಿ ಇತ್ತು ಹಿಂದೆ, ನಮ್ಮ ಮನೆಯವರು ಅಧ್ಯಕ್ಷರಾಗಿದ್ದರು. ಜನರಲ್ ಕ್ಯಾಟಗಿರಿಲಿ ಎಸ್ ಸಿ ಮಾಡಿಸಿದ್ರು ನಮ್ಮ ಮನೆಯವರು. ಮತ್ತು ಕೆಲಸಗಳಲ್ಲಿ ನಾವು ಏನೇ ಕೆಲಸ ಹೇಳಿದ್ರು ಅವರು ಇಲ್ಲ ಅಂದಿಲ್ಲ. ಡ್ರೈನೇಜು, ರಸ್ತೆ, ಕುಡಿಯೋ ಶುದ್ಧ ನೀರಿನ ಘಟಕಗಳು, ಮತ್ತು ಇದು ಆ, ಆ, ರಸ್ತೆಗಳು ಇವೆಲ್ಲ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾವು ಅಧ್ಯಕ್ಷರಾಗಿ ನಾವು ಎಸ್ ಸಿ ಇದಕ್ಕೆ ಬರ್ತೀವಿ. ನಮ್ದೇನು ಟ್ವೆಂಟಿ ಫೈವ್ ಪರ್ಸೆಂಟ್ ಏನಿತ್ತು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಆ, ಏನು ಜನಗಳಿಗೆ ಡೆತ್ ಆಗಿದ್ರೆ ಪಂಚಾಯತಿಯಿಂದ ಐದು ಸಾವಿರ ಕೊಡ್ಸೋದ್ರಿಂದ ಇರ್ಬೋದು, ಮತ್ತು ಎಸ್ ಸಿ ಹುಡುಗರಿಗೆ ಓದೋದಕ್ಕೆ ಅನುಕೂಲವಾಗಿ ಮಾಡಿಕೊಟ್ಟಿರೋದು ಸಹಾಯಧನ, ಮತ್ತು ಯಾರಾದರೂ ಹುಷಾರಿಲ್ಲ ಅಂತಂದರೆ, ಮತ್ತು ವೀರಸಾಗರದಲ್ಲಿ ಸಮುದಾಯ ಭವನ ಐತೆ. ನಾವು ಅಧ್ಯಕ್ಷರಾಗಿದ್ದಾಗ ನಾವು ಗೆದ್ದಿದ್ದು ಚಾಮರಾಜಪುರ ಮೇಡಿ ಅಗ್ರಹಾರ. ವೀರಸಾಗರದಲ್ಲಿ ಆ, ರಸ್ತೆ ಕಾರ್ಯಗಳು ಮತ್ತು ಮೊ ಚರಂಡಿಗಳು ಮತ್ತು ಬೋರು ಸಹ ಸಾಹೇಬರಿಗೆ ಹೇಳಿದ್ವಿ, ಅದನ್ನು ಕಳಿಸ್ಕೊಟ್ರು, ಮಾಡಿದ್ದೀವಿ. ಸಮುದಾಯ ಭವನದಲ್ಲಿ ಗ್ರಿಲ್ ವರ್ಕ್ ಮಾಡಿಸಿದ್ದೀವಿ, ಪೇಂಟಿಂಗ್ ಮಾಡಿಸಿದ್ದೀವಿ. ಎಲ್ಲ ಅನುಕೂಲಗಳು ವೀರಸಾಗರದಲ್ಲಿ ನಾನು ತಕ್ಕ ಮಟ್ಟಂಗೆ ಕೆಲಸಗಳು ಮಾಡಿಸಿದ್ದೀನಿ. ಈ ಸರಿ ನಾವು ವೀರಸಾಗರದಲ್ಲಿ, ಚಾಮರಾಜಪುರದಲ್ಲಿ ನಾವು ಎಲ್ಲ ರಸ್ತೆಗಳಿಗೂ ಡಾಮರೀಕರಣ ಮಾಡಿಸಿದ್ದೀವಿ, ಮತ್ತು ಶುದ್ಧ ಕುಡಿಯುವ ಘಟಕ ಮಾಡಿಸಿದ್ದೀವಿ. ವೀರಸಾಗರದಲ್ಲಿ ನೀರಿನ ಸಮಸ್ಯೆ ಜಾಸ್ತಿ ಇದೆ, ಮತ್ತು ಚರಂಡಿ ಸಮಸ್ಯೆನೂ ಜಾಸ್ತಿ ಇದೆ. ಅದನ್ನೆಲ್ಲಾನು ನಾವು ಮತ್ತು ಲ ಬೀದಿ ದೀಪಗಳಿರ್ಬೋದು, ಅವನ್ನೆಲ್ಲಾನು ನಾವು ಮಾಡ್ಕೊಂಡು ಹೋಗ್ತೀವಿ. ಆ, ಸಾಹೇಬರು ನಮಗೆ ಪ್ರತಿಯೊಂದಕ್ಕೂ ನಮಗೆ ಅನುಕೂಲ ಮಾಡ್ತಾವ್ರೆ, ನಮ್ಗೆ ಆಶೀರ್ವಾದ ಮಾಡ್ತಾವ್ರೆ. ಆ, ನಾವು ನಮ್ಮನ್ನ ನಾನು ನಮ್ಮ ಎಸ್ ಸಿ ಅವ್ರನ್ನ ಗುರುತಿಸೋದು ಅಂತಂದರೆ ಬಿ ಜೆ ಪಿ ಸರ್ಕಾರ ಮಾತ್ರ. ಅದರಲ್ಲೂ ನಮ್ಮ ವಿಶ್ವನಾಥ್ ಅಣ್ಣವರು ಏನಿದ್ದಾರೆ, ಅವರು ವಿಶೇಷವಾಗಿ ನಮ್ಮನ್ನು ಗಮ ಗಮನಿಸ್ತಾರೆ. ಅವರು ಬೆಳೆಯೋರ್ನ, ನಮ್ಮ ದಲಿತರನ್ನ ಬೆಳೆಸ್ತಾರೆ. ಹಾಗೆ ಇನ್ನು ಕೆಲಸ ಕಾರ್ಯಗಳಿಗೂ ಅಷ್ಟೇ, ಅವರು ನಾವು ಏನು ಕೇಳಿದ್ರು ಇಲ್ಲ ಅಂದಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ವೀರಸಾಗರದಲ್ಲಿ ಹಕ್ಕುಪತ್ರದ್ದು ನಾವು ಈ ಹಿಂದೆ ಸರ್ವೆ ನಂಬರ್ ನಲವತ್ತರಲ್ಲಿ ಹಿಂದೆ ಮಾಡಿದ್ರು. ಸುಮಾರು ಜನ ಊರಿನವ್ರಿಗೆ ಬಿಟ್ಟು ಬೇರೆಯವರೆಲ್ಲರಿಗೂ ಕೊಟ್ಟಿದ್ರು. ಅದನ್ನ ನಾವು ಸಾಹೇಬ್ರ ಹತ್ರ ಮಾತಾಡಿ, ನಾವು ಅಧ್ಯಕ್ಷರಾಗಿದ್ದಾಗೆ ಅದನ್ನ ಜನಗಳೇ ಅಪ್ಲಿಕೇಶನ್ ಕೊಟ್ಟಿದ್ರು, ಕೆಲವನ್ನ ಇದು ಮಾ ಏನು ಸರಿಪಡಿಸಿ ಅದನ್ನ ನಾವು ಅಧ್ಯಕ್ಷರಾದಾಗ ಅದನ್ನ ಅಪ್ರೂವಲ್ ಮಾಡಿದ್ದೀವಿ. ಅದು ಈಗ ಯಾರೋ ಒಬ್ರು ಕೇಸ್ ಹೋಗಿದ್ದಾರೆ, ಅದು ಕೇಸು ಮುಗೀತಾ ಬ- ಬರ್ತದೆ, ಅದು ಇನ್ನೊಂದು ಎರಡು ಇಯರ್ ಮುಗೀತದೆ. ಇದಾಗಿದ ತಕ್ಷಣ ನಾವು ಎಲೆಕ್ಷನ್ ಮುಗಿದ ತಕ್ಷಣ ಕೇಸು ಅದನ್ನ ಕ್ಲೋಸ್ ಮಾಡ್ಕೊಂಡು ವೀರಸಾಗರ್ ಜನಕ್ಕೆ ನಾವು ಸೈಟ್ ಕೊಡೋ ಅಂತ ಕೆಲಸ ಮಾಡ್ತೀವಿ. ಆಮೇಲೆ ನಮ್ಮ ಪಂಚಾಯಿತಿಯಲ್ಲಿ ಸ್ವಂತ ಕಟ್ಟಡ ಇಲ್ಲ. ಅದು ವಿಶೇಷವಾಗಿ ನಾವು ನಾವು ಪಂಚಾಯಿತಿ ಕಟ್ಟಡನ ಫಸ್ಟ್ ನಿರ್ಮಾಣ ಮಾಡಿಸ್ಬೇಕು, ಮತ್ತು ಕಸ ವಿಲೇವಾರಿ ಘಟಕನ ಅದು ಮಾಡಿಸ್ಬೇಕು ಅಂತ ಆ, ಅನ್ಕೊಂಡಿದ್ದೀವಿ. ದಯವಿಟ್ಟು ಎಲ್ರಿಗೂ ಮನವಿ ಮಾಡ್ತೀವಿ, ಈ ಸತಿ ನಮಗೆ ಆಶೀರ್ವಾದ ಮಾಡಿರಿ. ನೀವು ನಮಗೆ ನನ್ನ ಫೋನ್, ನನ್ನ ಗುರುತು ಫೋನಿನ ಗುರುತು ಮತ್ತೆ ಕಂಡಿದ್ದೀವಿ ಮೀನಾಕ್ಷಿ ಕೃಷ್ಣಮೂರ್ತಿ ಅಂತ ಅಂದ್ಬಿಟ್ಟು ಆಟೋ ಗುರುತು, ಶ್ರೀಮತಿ ರೂಪಾ ಕೆ ಆರ್ ಅಂದ್ಬಿಟ್ಟು ಅವರು ತೆಂಗಿನ ತೋಟ. ಈ ಮೂರಕ್ಕೂ ವೋಟ್ ಮಾಡಿ ನಮ್ಮನ್ನ ಆ, ಗೆಲ್ಲಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀವಿ. ಏನಾದ್ರು ಅವರು ಹಿರಿಯರು, ಪಕ್ಷದಲ್ಲಿ ಸುಮಾರು ಮೂವತ್ತ್ ಮೂವತ್ತೈದು ವರ್ಷದಿಂದನೂ ಇದ್ದ ತೆಗಿದ್ದಾರೆ. ಇನ್ನು ಮುಂದಕ್ಕೂ ಹಾಗೆ ಕೆಲಸ ಮಾಡ್ಕೊಂಡು ಜೊತೆಗೆ ಹೋಗ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.